ಅವರು ಇವತ್ತು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಸಾಧನೆಯನ್ನ ಮಾಡ್ತಾ ಇದ್ದಾರೆ. ಯಾವ ಕ್ಷೇತ್ರದಲ್ಲೂ ಕೂಡ ಅವರು ಹಿಂದೆ ಬಿದ್ದಿಲ್ಲ. ಈಗಾಗಲೇ ನಮ್ಮ ಡೆಪ್ಟಿ ಚೀಫ್ ಮಿನಿಸ್ಟರ್ ಹೇಳಿದ್ರು, ಒಲಿಂಪಿಕ್ ಕ್ರೀಡೆಯಲ್ಲಿ ನಮ್ಗೆ ಹೆಚ್ಚು ಪದಕಗಳು ಬರದೇ ಹೋದರೂ ಕೂಡ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಹೆಚ್ಚು ಪದಕಗಳನ್ನು ಪಡೆದಿದ್ದೇವೆ. ನಾವೆಲ್ಲ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಆದ್ರಿಂದ ಅಂಗವಿಕ ವಿಕಲಚೇತನರಾದ ತಕ್ಷಣನೇ ಅವರು ಅಶಕ್ತರು, ಅವರಿಗೆ ಶಕ್ತಿ ಇಲ್ಲ, ಅವರ ಉಪಯೋಗ ಇಲ್ಲ ಅಂತ ಹೇಳಲಿಕ್ಕೆ ಬರಲ್ಲ. ಅದನ್ನು ಹೇಳಿದ್ರೆ ದೊಡ್ಡ ತಪ್ಪಾಗ್ತದೆ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ಅದಕ್ಕೆ ನಮ್ಮ ಸರ್ಕಾರ ಈ ವಿಕಲಚೇತನರ ದಿನಾಚರಣೆಯ ಅಂಗವಾಗಿ ಸಮಗ್ರ ಮತ್ತು ಸುಸ್ಥಿರ ಭವಿಷ್ಯಕ್ಕಾಗಿ ವಿಕಲಚೇತನ ವ್ಯಕ್ತಿಗಳಲ್ಲಿ ನಾಯಕತ್ವದ ಉತ್ತೇಜನ, ಸಮಗ್ರ ಮತ್ತು ಸುಸ್ಥಿರ ಭವಿಷ್ಯಕ್ಕಾಗಿ ವಿಕಲಚೇತನ ವ್ಯಕ್ತಿಗಳಲ್ಲಿ ನಾಯಕತ್ವದ ಉತ್ತೇಜನ ಎಂಬ ಘೋಷ ವಾಕ್ಯದೊಡನೆ ಘೋಷವಾಕ್ಯದೊಡನೆ ಈ ವಿಶ್ವ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ.
ಅಂಗವಿಕಲತೆ ವರವೂ ಅಲ್ಲ, ಶಾಪವೂ ಅಲ್ಲ. ನಿಮಗೆ ದೇವರು ಕೊಟ್ಟಿರುವಂತ ಜೀವನದ ಒಂದು ಪರೀಕ್ಷೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಅದಕ್ಕೆ ನಿಮ್ಮನ್ನ ನಮ್ಮ ಮಂತ್ರಿಗಳು ದೇವರ ಮಕ್ಕಳು ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕರೆದದನ್ನ ನಾನು ಗಮನಿಸಿದ್ದೇನೆ. ನಿಮ್ಮೆಲ್ಲರೂ ಕೂಡ ಗಣಪತಿಯೇ ಸ್ಫೂರ್ತಿ.
ಆನೆ ತಲೆ, ಒಂದು ದಂತ ಮುರಿದ ಜೋಗಳೆ, ಜೊಳ್ಳೆ ಹೊಟ್ಟೆ, ಎಲ್ಲದಕ್ಕೂ ಕೂಡ ವಿಘ್ನವನ್ನ ನಿವಾರಣೆ ಮಾಡಂತ ನಾಯಕ ವಿನಾಯಕ. ಆದ್ರಿಂದ ನಿಮ್ ಕೈಲಿ ಏನು ಸಾಧ್ಯ ಇಲ್ಲ ಅನ್ನೋದನ್ನ ಯಾರು ತಲೆಯಲ್ಲಿ ಇಟ್ಕೊಳಕ್ ಹೋಗ್ಬೇಡಿ. ನಾನು ನನಗೆ ಇವತ್ತು ಬಹಳ ದೊಡ್ಡ ಬೇರೆ ಬೇರೆ ನನ್ನ ವೈಯಕ್ತಿಕವಾದ ಕಾರ್ಯಕ್ರಮಗಳಿತ್ತು, ಆದ್ರೂ ಕೂಡ ನಿಮ್ಮ ಮನೋಬಲ ಹೆಚ್ಚಾಗಿರಬೇಕು. ನಿಮ್ ಕೈಲಿ ಎಲ್ಲ ಸಾಧನೆಗಳ ಮಾಡಲಿಕ್ಕೆ ಶಕ್ತಿ ಇದೆ. ನೀವು ದೇವರು ಕೊಟ್ಟಂತ ಈ ಒಂದು ಅವಕಾಶದಲ್ಲಿ ತಪ್ಪೋ ಕೆಟ್ಟೋ ನಿಮ್ಮ ಸಾಧನೆಗಳಲ್ಲಿ ಯಾವುದಕ್ಕೂ ಕೂಡ ಹಿಂದೆ ಹೋಗ್ಬಾರ್ದು. ಆತ್ಮಬಲ ಹೆಚ್ಚಿಲಿ ಅಂತ ಹೇಳಿ ನಿಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡಲಿಕ್ಕೆ ನಾನು ಇವತ್ತು ಇಲ್ಲಿಗೆ ಬಂದಿದ್ದೇನೆ.